ಶಿಕ್ಷಕರೇ ಧನುರ್ ರಾಶಿಯ ಎರಡು ಸಾವಿರದ ಇಪ್ಪತ್ತಾರು ವರ್ಷ ಭವಿಷ್ಯ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಏನು ಒಂದು ಫಲ ಸಿಗ್ತಾ ಇದೆ ಏನು ಪ್ರಯೋಜನ ಇದೆ ಏನು ಲಾಭವಿದೆ ಏನು ನಷ್ಟವಿದೆ ನಿಮ್ಮ ವೃತ್ತಿ ಜೀವನ ಯಾವ ತರ ಇರುತ್ತೆ ನಿಮ್ಮ ಆರ್ಥಿಕ ಪರಿಸ್ಥಿತಿ ಯಾವ ರೀತಿ ಸುಧಾರಣೆ ಆಗುತ್ತೆ ನಿಮ್ಮ ಸಂಬಂಧಗಳಲ್ಲಿ ಯಾವ ತರ ಇರುತ್ತೆ ನಿಮ್ಮ ಪ್ರೀತಿ ವಿಶ್ವಾಸದಲ್ಲಿ ನಿಮ್ಮ ಪ್ರೀ ಈ ಪತಿಪತ್ನಿಯರಲ್ಲಿ ದಾಂಪತ್ಯ ಜೀವನ ವೈವಾಹಿಕ ಜೀವನ ಯಾವ ತರ ಇರುತ್ತೆ ನಿಮ್ಮ ಆರೋಗ್ಯ ಯಾವ ತರ ಇರುತ್ತೆ ನಿಮ್ಮ ಶಿಕ್ಷಣ ಯಾವ ತರ ಇರುತ್ತೆ ಅನ್ನುವಂತಹ ಮತ್ತೆ ಎರಡು ಸಾವಿರದ ಇಪ್ಪತ್ತಾರನೇ ಇಶ್ವಿಯಲ್ಲಿ ಅದೃಷ್ಟದ ತಿಂಗಳುಗಳು ಯಾವುದು ಮತ್ತೆ ನಿಮಗೆ ಪರಿಹಾರಗಳು ಏನು ಅನ್ನೋದ್ರ ಬಗ್ಗೆ ಬಹಳ ಮುಖ್ಯವಾಗಿರ್ತಕ್ಕಂತಹ ವಿಡಿಯೋ ಇದಾಗಿರ್ತಕ್ಕಂಥದ್ದು ನಿಮ್ಗೆ ತುಂಬಾ ಅಂದ್ರೆ ತುಂಬಾ ಯೂಸ್ ಆಗುತ್ತೆ ಕಂಪ್ಲೀಟ್ ಈ ವಿಡಿಯೋ ನೋಡದ ಮೇಲೆ ಎರಡ್ ಸಾವಿರದ ಇಪ್ಪತ್ತಾರು ಯಾವ ರೀತಿ ಪ್ರಿಪರೇಷನ್ ಆಗಿರ್ಬೇಕು ಯಾವ ರೀತಿ ಪ್ಲಾನ್ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ನಿಮ್ಗೆ ಮಾಹಿತಿ ಸಿಗುತ್ತೆ ಆ ಜೊತೆಗೆ ಎರಡ್ ಸಾವಿರದ ಇಪ್ಪತ್ತಾರಲ್ಲಿ ಪ್ರಮುಖವಾಗಿರ್ತಕ್ಕಂತಹ ಗ್ರಹಗಳ ಒಂದಿಷ್ಟು ಬದಲಾವಣೆಗಳನ್ನ ನೋಡ್ಬಿಡೋಣ ನೋಡಿ ಗುರು ಜೂನ್ ತಿಂಗಳಲ್ಲಿ ಗುರು ಮಿಥುನ್ ರಾಶಿಯಿಂದ ಕಟಕ ರಾಶಿಗೆ ಪ್ರವೇಶ ಮಾಡ್ತಾರೆ ಇನ್ನು ಅಕ್ಟೋಬರ್ ತಿಂಗಳಲ್ಲಿ ಕಟಕ ರಾಶಿಯಿಂದ ರಾಶಿಗೆ ಪ್ರವೇಶ ಮಾಡ್ತಾರೆ ಡಿಸೆಂಬರ್ನಲ್ಲಿ ವಕ್ರಿಯನ್ ಆಗುವಂಥದ್ದು ಗುರು ಇನ್ನು ಮೀನ್ ರಾಶಿಯಲ್ಲಿ ಶನಿ ಇರ್ತಕ್ಕಂಥದ್ದು ಮತ್ತೆ ಎರಡ್ ಸಾವಿರದ ಇಪ್ಪತ್ತಾರು ಆರಂಭದಲ್ಲಿನೇ ಕುಂಭ ರಾಶಿಯಲ್ಲಿರ್ತಕ್ಕಂತಹ ರಾಹು ಆ ನಂತರ ಡಿಸೆಂಬರ್ನಲ್ಲಿ ಮಕರ ರಾಶಿಗೆ ಪ್ರವೇಶ ಮಾಡಿ ಹದಿನೆಂಟು ತಿಂಗಳು ಅಲ್ಲೇ ಸ್ಥಿತರಾಗಿರ್ತಾರೆ ಇನ್ನು ಕೇತು ಈ ವರ್ಷದ ಆರಂಭದಲ್ಲಿಯೇ ನಿಮಗೆ ಸಿಂಹ ರಾಶಿಯಲ್ಲಿ ಇರ್ತಾರೆ ತದನಂತರ ಕಟಕ ರಾಶಿಗೆ ಡಿಸೆಂಬರ್ ನಲ್ಲಿ ಬರ್ತಾರೆ ಅಲ್ಲಿ ಹದಿನೆಂಟು ವರ್ಷ ಹದಿನೆಂಟು ತಿಂಗಳ ಕಾಲ ಕಾಲ ಸ್ಥಿತರಾಗಿರ್ತಕ್ಕಂಥದ್ದು ಇನ್ನು ಈ ಒಂದು ಗ್ರಹಗಳ ಬದಲಾವಣೆಗಳ ಪರಿಣಾಮಾರ್ಥವಾಗಿ ಜೊತೆಗೆ ಈ ಎರಡ್ ಸಾವಿರದ ಇಪ್ಪತ್ತಾರು ನಿಮಗೆ ಏನೆಲ್ಲ ಫಲ ಸಿಗಬಹುದು ಅನ್ನುವಂತ ವಿಸ್ತೃತವಾಗಿರ್ತಕ್ಕಂಥ ವಿವರಣೆಯನ್ನ ಕೊಡೋಣ ನಿಮ್ಮ ಹತ್ರ ಚಿಕ್ಕರೆ ಕೃಷ್ಟು ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ದಯವಿಟ್ಟು ಈ ಕೂಡಲೇ ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಬೆಲ್ ಐಕನ್ ಪ್ರೆಸ್ ಮಾಡ್ಕೊಳ್ಳಿ ಫೇಸ್ಬುಕ್ ಅಲ್ಲೂ ಚಾನಲ್ ಸಿಗುತ್ತೆ ಫಾಲೋ ಮಾಡ್ಕೊಳ್ಳಿ ಬನ್ನಿ ಎರಡ್ ಸಾವಿರದ ಇಪ್ಪತ್ತಾರು ಧನು ರಾಶಿಯವರಿಗೆ ಬಹಳ ವಿಶೇಷವಾಗಿ ಈ ವೃತ್ತಿ ಜೀವನದ ಬಗ್ಗೆ ನೋಡೋದಾದ್ರೆ ನಿಮ್ಮ ವೃತ್ತಿ ನಿಮ್ಮ ಕೆಲಸದಲ್ಲಿ ನೋಡಿ ಸ್ಥಿರವಾಗಿರುವಂಥದ್ದು ನಿಮ್ಮ ಕೆಲಸ ಕಾರ್ಯಗಳು ಸ್ಥಿರವಾಗಿರ್ತದೆ ಆದ್ರೆ ಪ್ರಾರಂಭದಲ್ಲಿ ಕೆಲವು ಸವಾಲುಗಳನ್ನ ಎದುರಿಸುವಂತಹ ಸಾಧ್ಯತೆಗಳಿದೆ ಕೆಲಸದಲ್ಲಿ ಹೆಚ್ಚಿನ ಒತ್ತಡಗಳು ಉಂಟಾಗುವಂಥದ್ದು ನೋಡಿ ಧನು ತಕ್ಷಣ ಯಾವತ್ತಿಗೂ ಬೇರೆಯವ್ರ ಕಷ್ಟಕ್ಕೆ ಬೇರೆಯವ್ರ ಸಹಾಯಕ್ಕೆ ಬೇರೆಯವ್ರ ಸಮಸ್ಯೆಗಳಿಗೆ ಸಡನ್ ಆಗಿ ಹೆಲ್ಪ್ ಮಾಡಲಿಕ್ಕೆ ಮುಂದಾ ಮುಂದಾಳತ್ವವನ್ನು ವಹಿಸ್ಬಿಡ್ತೀರಿ ಇದು ಕೆಲವೊಮ್ಮೆ ಕೆಲಸದ ಮೇಲೆ ಒತ್ತಡ ಆಗ್ಬೋದು ಹಣಕಾಸಿನ ಮೇಲೆ ಒತ್ತಡ ಆಗ್ಬೋದು ಈ ರೀತಿ ಸ್ವಲ್ಪ ಮಾಡುವಂತ ಕೆಲಸಗಳು ವಿಳಂಬ ಆಗ್ಬೋದು ಹಾಗಾಗಿ ತಾಳ್ಮೆ ಇರಬೇಕು ಸಹನೆ ಇರಬೇಕು ಸನ್ನಿವೇಶವನ್ನ ಸರಿಯಾಗಿ ಅರ್ಥ ಮಾಡ್ಕೋಬೇಕು ಕೆಲವು ಚಾಲೆಂಜ್ಗಳು ಕೂಡ ನಿಮಗೆ ಈ ಒಂದು ವರ್ಷದಲ್ಲಿ ಇರ್ತಕ್ಕಂಥದ್ದು ಸವಾಲನ್ನು ಯಾವ ರೀತಿ ಸ್ವೀಕಾರ ಮಾಡ್ತೀರಾ ಅನ್ನೋದೇ ಈ ವರ್ಷದ ಹೈಲೈಟ್ ಸವಾಲನ್ನ ನೀವು ಯಾವ ರೀತಿ ತಗೋತೀರಿ ಅದನ್ನು ಯಾವ ರೀತಿ ಸ್ವೀಕಾರ ಮಾಡ್ತೀರಿ ಅದನ್ನು ಯಾವ ರೀತಿ ಎದುರಿಸಬೇಕು ಅನ್ನುವಂಥದ್ದು ಕೂಡ ಈ ವಿಡಿಯೋದಲ್ಲಿ ಅಡಕವಾಗಿರುವಂಥದ್ದು ಇನ್ನು ಈ ವರ್ಷದ ದ್ವಿತೀಯಾರ್ಥದಲ್ಲಿ ಪರಿಸ್ಥಿತಿ ಸುಧಾರಣೆ ಆಗುವಂಥದ್ದು ಮತ್ತು ನಿಮ್ಮ ಪ್ರಯತ್ನಗಳಿಗೆ ಉತ್ತಮವಾಗಿರತಕ್ಕಂಥ ಮನ್ನಣೆ ಸಿಗುತ್ತೆ ಈ ಉದ್ಯಮಿಗಳಿಗೆ ಆರಂಭದಲ್ಲಿ ನಿಧಾನಗತಿಯ ಬೆಳವಣಿಗೆಗಳು ಕಂಡರೂ ಕೂಡ ನಂತರ ಹೊಸ ಹೊಸ ಅವಕಾಶಗಳು ಉತ್ತಮವಾಗಿರ್ತಕ್ಕಂಥ ಆರ್ಥಿಕ ಲಾಭವನ್ನ ತಂದು ಕೊಡ್ತವೆ ಅಂದ್ರೆ ಕಲಿಯುವಂತ ವರ್ಷ ನೀವು ಬಹಳಷ್ಟು ವಿಷಯಗಳಲ್ಲಿ ತಿಳಿದುಕೊಳ್ಳುವಂತ ವರ್ಷ ನಿಮಗೆ ನಷ್ಟ ಆಗೋದಿಲ್ಲ ಯಾವುದಾದ್ರೂ ಕೂಡ ಒಂದು ಎಜುಕೇಟೆಡ್ ಆಗ್ತಾ ಇದೀರಿ ಅದನ್ನ ಅನುಭವ ಪಡ್ಕೋತಾ ಇದೀರಿ ಅಂತಂದ್ರೆ ಅದನ್ನ ಸ್ವೀಕಾರ ಮಾಡಬೇಕಾಗತ್ತೆ ಅದನ್ನ ಅರಿತುಕೊಂಡು ಅದರ ಲಾಭವನ್ನ ಪಡ್ಕೋಬೇಕಾಗತ್ತೆ ಅನ್ನುವಂಥದ್ದು ನೀವು ಈ ವರ್ಷದಲ್ಲಿ ಕಲಿತೀರಿ ಇನ್ನು ನಿಮ್ಮ ಆರ್ಥಿಕ ಮಟ್ಟ ಯಾವ ರೀತಿ ಸುಧಾರಣೆ ಆಗಬಹುದು ಈ ವರ್ಷದಲ್ಲಿ ಅಂತ ನೋಡಿದ್ರೆ ಈ ವರ್ಷ ನಿಮ್ಮ ಆರ್ಥಿಕ ಸ್ಥಿತಿ ಅಥವಾ ನಿಮ್ಮ ಹಣಕಾಸಿನ ಒಂದು ಪರಿಸ್ಥಿತಿ ಏನಿದೆಯಲ್ಲ ಅದು ಒಂದು ಪರವಾಗಿಲ್ಲ ಅನ್ನುವಷ್ಟರ ಮಟ್ಟಿಗೆ ಇರುತ್ತೆ ಆದ್ರೆ ಪರವಾಗಿಲ್ಲ ಅನ್ನುವಷ್ಟರ ಮಟ್ಟಿಗೆ ಇರುವಂತಹ ಆರ್ಥಿಕ ಸ್ಥಿತಿಯನ್ನ ಅದ್ಭುತವಾಗಿ ಪ್ರಯೋಜನ ಮಾಡ್ಕೊಳ್ಳುವಂಥದ್ದು ಹೇಗೆ ಅನ್ನುವಂಥದ್ದನ್ನ ನೋಡ್ಬೇಕಾಗತ್ತೆ ನೀವು ಖರ್ಚು ವೆರ್ಚುಗಳಿಗೆ ಕಡಿವಾಣವನ್ನ ಹಾಕಬೇಕಾಗತ್ತೆ ಹಣವನ್ನ ಸರಿಯಾಗಿ ನಿರ್ವಹಿಸಬೇಕಾಗತ್ತೆ ಮುಖ್ಯ ಈ ಹಣವನ್ನ ಯಾವ ರೀತಿಯಾಗಿ ನಾವು ಕೊಡ್ತೀವಿ ಯಾರು ಕೊಡ್ತಾ ಇದ್ದೀವಿ ಯಾವ ರೀತಿ ಉಪಯೋಗ ಮಾಡ್ಕೋತಾ ಇದೀವಿ ಅನ್ನುವಂಥದ್ದು ತುಂಬಾ ಮುಖ್ಯ ಆಗತ್ತೆ ಇದು ನಿಮ್ಮ ಗಮನಕ್ಕೆ ಇರಬೇಕಾಗತ್ತೆ ಈ ವರ್ಷದಲ್ಲಿ ಇನ್ನು ಈ ಹೂಡಿಕೆಗಳ ಬಗ್ಗೆ ಬಹಳ ಎಚ್ಚರಿಕೆ ಇರಬೇಕು ನೀವು ಯಾವ್ದ್ರಲ್ಲಾದ್ರೂ ಹಣ ಹೂಡಿಕೆ ಮಾಡ್ತಾ ಇದ್ರಿ ಅಂತಂದ್ರೆ ಅದ್ರ ಬಗ್ಗೆ ಬಹಳ ಗಮನದಲ್ಲಿ ಇಟ್ಕೋಬೇಕಾಗತ್ತೆ ಎಚ್ಚರಿಕೆಯನ್ನ ವಹಿಸ್ಬೇಕಾಗತ್ತೆ ಇನ್ನು ಪೂರ್ವಿಕರ ಆಸ್ತಿಯಿಂದ ನಿಮಗೆ ಲಾಭ ಪಡೆಯುವಂತ ಸಾಧ್ಯತೆಗಳಿದೆ ಸ್ವಲ್ಪ ಖರ್ಚುಗಳನ್ನ ನಿಯಂತ್ರಣದಲ್ಲಿ ಇಟ್ಕೊಂಡ್ರೆ ಆರ್ಥಿಕವಾಗಿರ್ತಕ್ಕಂಥ ಸ್ಥಿತಿಯಲ್ಲಿ ಬಹಳಷ್ಟು ಸಹಾಯ ಆಗುವಂಥದ್ದು ಅನ್ನುವಂಥದ್ದು ತುಂಬಾ ಸ್ಪಷ್ಟವಾಗಿದೆ ಈ ಒಂದು ವರ್ಷದಲ್ಲಿ ಇದ್ರ ಬಗ್ಗೆ ಗಮನ ಹರಿಸ್ಬೇಕಾಗತ್ತೆ ಇನ್ನು ನಿಮ್ಮ ಪ್ರೀತಿಯ ಒಂದು ಸಂಬಂಧಗಳು ತರ ಇರುತ್ತೆ ಅಂದ್ರೆ ಮುಖ್ಯವಾಗಿ ನಿಮ್ಮ ಕೌಟುಂಬಿಕ ಒಂದು ಜೀವನ ಯಾವ ತರ ಇರುತ್ತೆ ನೋಡಿ ಭಾವನಾತ್ಮಕವಾಗಿರ್ತಕ್ಕಂಥ ಏರಿಳಿತಗಳು ಇರ್ತದೆ ಈ ವರ್ಷದ ಮೊದಲಾರ್ಧದಲ್ಲಿ ಕುಟುಂಬದ ಸದಸ್ಯರೊಂದಿಗೆ ವಿಶೇಷವಾಗಿ ಸಹೋದರ ಅಥವಾ ಸಹೋದರಿಯರೊಂದಿಗೆ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಎದುರಾಗುವಂತ ಸಾಧ್ಯತೆಗಳಿದೆ ಆದ್ರೆ ಶಾಂತವಾಗಿರಬೇಕು ಯಾವುದಕ್ಕೂ ತಾಳ್ಮೆ ಅನ್ನುವಂಥದ್ದು ತುಂಬಾ ಮುಖ್ಯ ಇನ್ನು ಈ ವರ್ಷದ ಉತ್ತರಾರ್ಧದಲ್ಲಿ ಕುಟುಂಬದಲ್ಲಿ ಸಾಮರಸ್ಯ ಇರುತ್ತೆ ಹೊಂದಾಣಿಕೆ ಇರುತ್ತೆ ಪ್ರೀತಿ ಪಾತ್ರರೊಂದಿಗೆ ಉತ್ತಮವಾಗಿರ್ತಕ್ಕಂಥ ಸಮಯವನ್ನ ಕಳೆಯೋದಕ್ಕೆ ಅನುಕೂಲ ಆಗತ್ತೆ ಅನ್ನುವಂಥದ್ದು ಇಲ್ಲಿ ಗಮನಿಸಬೇಕಾಗಿರ್ತಕ್ಕಂಥ ವಿಚಾರ ಇನ್ನು ಈ ವಿಡಿಯೋದಲ್ಲಿ ನಿಮ್ಮ ಪತಿ ಪತ್ನಿಯರು ಮತ್ತು ನಿಮ್ಮ ಪ್ರೇಮ ಜೀವನ ಯಾವ ತರ ಇರುತ್ತೆ ನಿಮ್ಮ ಆರೋಗ್ಯ ಯಾವ ತರ ಇರುತ್ತೆ ನಿಮ್ಮ ಶಿಕ್ಷಣ ಯಾವ ತರ ಇರುತ್ತೆ ಮತ್ತೆ ಹೈಲೈಟ್ ಆಗಿರುವಂತಹ ತಿಂಗಳುಗಳು ಯಾವುದು ಅದೃಷ್ಟ ತಿಂಗಳುಗಳು ಯಾವುದು ಮತ್ತೆ ಅದೃಷ್ಟದ ಪರಿಹಾರಗಳು ಯಾವ್ದು ಅನ್ನೋದ್ರ ಬಗ್ಗೆ ಇಷ್ಟೆಲ್ಲ ಮಾಹಿತಿ ನೋಡ್ಬೇಕಾಗಿದೆ ಈಗ ವಿಡಿಯೋ ಸ್ಟಾರ್ಟ್ ಆಗಿದೆ ಒಂದು ಚಿಕ್ಕ ವಿಡಿಯೋ ಬರ್ತಾ ಇದೆ ಅದು ನೋಡ್ಕೊಂಬನ್ನೇ ಉಳಿದಿರುವಂತಹ ಮಾಹಿತಿ ತಿಳ್ಸೋಣ ವೀಕ್ಷಕರೇ ನೀವಿನ್ನೂ ನಿಮ್ಮ ಜಾತಕ ಬರಸ ಇಲ್ವಾ ನಿಮ್ಮ ಮಕ್ಕಳ ಜಾತಕ ನೀವು ತೆಗೆದುಕೊಂಡೇ ಇಲ್ವಾ ಜಾತಕ ತಗೊಳ್ಳುವಂತದಕ್ಕೆ ಒಂದು ಸುವರ್ಣ ಅವಕಾಶ ಇದೆ ಈ ವಿಡಿಯೋದ ಕೆಳಗಡೆ ಅಂದ್ರೆ ಡಿಸ್ಕ್ರಿಪ್ಷನ್ ಇದೆ ಈ ವಿಡಿಯೋದಲ್ಲ ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಇದೆ ಆ ಡಿಸ್ಕ್ರಿಪ್ಷನ್ ಅಲ್ಲಿ ಒಂದು ಲಿಂಕ್ ಇದೆ ಆ ಲಿಂಕಿನ ಮೇಲೆ ಕ್ಲಿಕ್ ಮಾಡಿದ್ರೆ ಮತ್ತೊಂದು ವಿಡಿಯೋ ಓಪನ್ ಆಗುತ್ತೆ ಆ ವಿಡಿಯೋ ನೋಡದ ಮೇಲೆ ನಿಮಗೆ ಜಾತಕದ ಸಂಪೂರ್ಣ ಮಾಹಿತಿ ಸಿಗುತ್ತೆ ನೀವು ಉಪಯೋಗ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈಗ್ಲೇ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅಂತ ಹೇಳ್ತಾ ನೋಡುದ್ರಲ್ಲ ವೀಕ್ಷಕರೇ ಇದು ಅಂತಿಂತ ಆರ್ಡಿನರಿ ಜಾತಕ ಅಲ್ಲ ಭಾರತದ ಎಲ್ಲ ಭಾಷೆಗಳಲ್ಲಿ ಸಿಗ್ತಕ್ಕಂಥ ಎಂಬತ್ತರಿಂದ ನೂರು ಪುಟಗಳ ಸಂಪೂರ್ಣ ಜನ್ಮ ಜಾತಕ ನಿಮ್ಮದೇ ಆಗಿರುವಂತಹ ಫಲ ಇದು ಬಹಳ ಅದ್ಭುತವಾಗಿರ್ತಕ್ಕಂಥ ಫಲ ಹಿಂದಕ್ಕೆ ಹಿರಿಯರು ಮಗು ಹುಟ್ಟಿದ ತಕ್ಷಣ ಮಗುವಿನ ಜಾತಕ ಬರೆಸ್ತಿದ್ರು ಯಾಕಂದ್ರೆ ಅವ್ರಿಗೆ ಅಪಾರವಾದ ಜ್ಞಾನ ಇತ್ತು ತಿಳಿದಿತ್ತು ಈಗ ಯಾರಿಗೂ ಸಮಯನೂ ಇಲ್ಲ ಅದ್ರ ಬಗ್ಗೆ ಗೊತ್ತೂ ಇಲ್ಲ ಹಾಗಾಗಿ ಜೆ ಬಿ ಪ್ರೊಡಿಕ್ಷನ್ಸ್ ಅವರು ಕುಳಿತಲ್ಲಿಯೇ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳೋದಕ್ ಒಂದು ಒಳ್ಳೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ ಈಗಲೇ ನಂಬಿಕೆ ವಿಶ್ವಾಸದಿಂದ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅನ್ನುವಂಥ ಮಾತನ್ನ ಹೇಳ್ತಾ ವೀಕ್ಷಕರೇ ಈ ಪ್ರೀತಿ ಪ್ರೇಮದ ಜೀವನ ಯಾವ ತರ ಇರುತ್ತೆ ಈ ವರ್ಷದಲ್ಲಿ ಧನು ರಾಶಿಯವರಿಗೆ ಅಂತಂದ್ರೆ ನಿಮ್ಮ ಪ್ರೀತಿ ಮತ್ತು ವೈವಾಹಿಕ ಜೀವನದಲ್ಲಿ ಈ ವರ್ಷ ಆಳವಾಗಿರತಕ್ಕಂತ ಒಂದು ಬಾಂಧವ್ಯ ಇರತಕ್ಕಂಥದ್ದು ಪರಸ್ಪರ ನಂಬಿಕೆ ಇರುತ್ತೆ ಭಾವನಾತ್ಮಕವಾಗಿರತಕ್ಕಂಥ ಸಂಪರ್ಕಗಳು ತುಂಬಾ ಚೆನ್ನಾಗಿರತಕ್ಕಂಥದ್ದು ಮದುವೆ ಆಗ್ಲಿಕ್ಕೆ ಬಯಸುವವರಿಗೆ ಇದು ಒಂದು ಶುಭ ಸೂಚನೆ ಆಗ್ಬೋದು ಅಕ್ಟೋಬರ್ ತಿಂಗಳಲ್ಲಿ ಶುಕ್ರ ಗ್ರಹದ ಸ್ಥಾನದ ಒಂದು ಸಂಬಂಧದಿಂದಾಗಿ ನಿಮ್ಗೆ ಏನಾಗುತ್ತೆ ಸ್ವಲ್ಪ ಉದ್ವೇಗ ಉಂಟಾಗಬಹುದು ಆದ್ರೆ ಅದನ್ನ ಒಂದು ನಿವಾರಿಸ್ಕೊಳ್ಳಿಕ್ಕೆ ಸ್ವಲ್ಪ ಆರೋಗ್ಯದ ಕಡೆ ಗಮನ ಕೊಡಬೇಕು ಮನಸ್ಸಿನ ಮೇಲೆ ಹಿಡಿತವನ್ನ ಇಟ್ಕೋಬೇಕು ಮುಂದೆ ನಾನು ಪರಿಹಾರಗಳನ್ನು ತಿಳಿಸ್ಕೊಡೋಣ ಇನ್ನು ಈ ವರ್ಷದಲ್ಲಿ ಆರೋಗ್ಯದ ಬಗ್ಗೆ ಹೇಗಿದೆ ಅನ್ನುವಂಥದ್ರ ಬಗ್ಗೆ ನೋಡೋಣ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಿಮ್ಮ ಆರೋಗ್ಯ ಸಾಮಾನ್ಯವಾಗಿ ಉತ್ತಮವಾಗಿದ್ದರೂ ಕೂಡ ಆರೋಗ್ಯದ ಬಗ್ಗೆ ಬಹಳ ಕಾಳಜಿ ಇರಬೇಕು ಮಧ್ಯ ವಯಸ್ಸಿನವರಿಗೆ ಕೆಲವು ಸಣ್ಣ ಪುಟ್ಟ ದೈಹಿಕವಾಗಿರ್ತಕ್ಕಂಥ ಮಾನಸಿಕವಾಗಿರುವಂತ ಸಮಸ್ಯೆಗಳು ಇರ್ತವೆ ನಿಯಮಿತವಾಗಿರ್ತಕ್ಕಂಥ ವ್ಯಾಯಾಮ ಸರಿಯಾಗಿರ್ತಕ್ಕಂಥ ಆಹಾರ ಪದ್ಧತಿ ಅನುಸರಿಸ್ತಕ್ಕಂಥದ್ದು ಉತ್ತಮ ಆರೋಗ್ಯ ಕಾಪಾಡಿಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ ಮಾನಸಿಕವಾಗಿ ಸ್ಥಿತರಾಗಿರ್ತಕ್ಕಂಥದ್ದಕ್ಕೆ ಆತ್ಮವಿಶ್ವಾಸ ಹೆಚ್ಚು ಮಾಡಬೇಕಾಗುತ್ತೆ ಸ್ವಲ್ಪ ಒತ್ತಡವನ್ನ ದೂರ ಮಾಡಬೇಕಾಗತ್ತೆ ಟೆನ್ಷನ್ ಅನ್ನ ಸ್ವಲ್ಪ ಅದರಿಂದ ನ್ಯೂಟ್ರಲ್ ಆಗಿರಬೇಕು ಆ ಅವಾಗ ಮಾತ್ರ ನಿಮಗೆ ಸ್ವಲ್ಪ ಆರೋಗ್ಯದಲ್ಲಿ ವೃದ್ಧಿ ಆಗುತ್ತೆ ಇದನ್ನೆಲ್ಲ ನಿಭಾಯಿಸೋದಕ್ಕೆ ಅನುಕೂಲ ಆಗುತ್ತೆ ಅನ್ನುವಂಥದ್ದು ಗಮನದಲ್ಲಿ ಇಟ್ಕೋಬೇಕಾಗತ್ತೆ ಇನ್ನು ವಿದ್ಯಾರ್ಥಿಗಳಿಗೆ ನೋಡಿ ಈ ಫಲ ವಿದ್ಯಾರ್ಥಿಗಳ ಜೊತೆಯಲ್ಲಿ ನಿಮಗೂ ಕೂಡ ಏನ್ ಕಲಿತೀರಿ ಕಲಿಯೋದ ಕಲಿಯುವಂತವರಿಗೆ ಏನಿದೆ ಈ ವರ್ಷದಲ್ಲಿ ಅಂತಂದ್ರೆ ವಿದ್ಯಾರ್ಥಿಗಳಿಗೆ ವಿಶೇಷವಾಗಿರ್ತಕ್ಕಂತಹ ಒಂದು ವರ್ಷ ಆಗಿರ್ತಕ್ಕಂಥದ್ದು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ಆಗತ್ತೆ ಉತ್ತಮವಾಗಿರತಕ್ಕಂಥ ಫಲಿತಾಂಶ ಸಿಗುತ್ತೆ ಏಕಾಗ್ರತೆಯಿಂದ ಶ್ರದ್ಧೆಯಿಂದ ಅಧ್ಯಯನ ಮಾಡತಕ್ಕಂಥದ್ರಿಂದ ನಿಮ್ಮ ಯಶಸ್ಸಿಗೆ ಪ್ರಮುಖ ಕಾರಣ ಆಗ್ಬೋದು ಶಿಕ್ಷಣಕ್ಕಾಗಿ ವಿದೇಶಕ್ಕೆ ಹೋಗಲಿಕ್ಕೆ ಬಯಸುವವರಿಗೆ ಅನುಕೂಲ ಆಗುತ್ತೆ ಈ ವರ್ಷದಲ್ಲಿ ವಿದ್ಯಾರ್ಥಿಗಳಿಗೂ ಕಲಿಲಿಕ್ಕೆ ಸಾಕಷ್ಟಿದೆ ನಿಮಗೂ ಕೂಡ ನಿಮ್ಮ ವೃತ್ತಿ ಜೀವನದಲ್ಲಿ ನಿಮ್ಮ ವ್ಯಾಪಾರದಲ್ಲಿ ಜನಗಳಲ್ಲಿ ಬಹಳಷ್ಟು ನೀವು ಅರ್ಥವನ್ನು ಮಾಡ್ಕೋತೀರಿ ಕಲ್ಕೋತೀರಿ ಅನ್ನುವಂಥದ್ದು ತುಂಬಾ ಇಂಪಾರ್ಟೆಂಟ್ ಆದಂತ ವಿಚಾರ ಇನ್ನು ಈ ವರ್ಷದಲ್ಲಿ ಬಹಳ ಪ್ರಮುಖವಾಗಿ ಹೈಲೈಟ್ ಆಗಿರುವಂಥ ತಿಂಗಳುಗಳು ಯಾವುದು ಅಂತ ನೋಡಿದ್ರೆ ನೋಡಿ ಮಾರ್ಚ್ ಮತ್ತು ಏಪ್ರಿಲ್ ತಿಂಗಳಲ್ಲಿ ನಿಮ್ಮ ಆರ್ಥಿಕ ಸ್ಥಿತಿ ಬಹಳ ಉತ್ತಮವಾಗಿರುವಂಥದ್ದು ನೀವು ಮಾಡಿರ್ತಕ್ಕಂಥ ಹೂಡಿಕೆಗಳು ಲಾಭ ತರುತ್ತೆ ಕುಟುಂಬದವರೊಂದಿಗೆ ಉತ್ತಮವಾಗಿರತಕ್ಕಂತ ಸಮಯ ಕಳಿತೀರಿ ಮತ್ತು ಮನೆಯಲ್ಲಿ ಸಂತೋಷದ ವಾತಾವರಣ ಆಗುವಂಥದ್ದು ಇನ್ನು ಮೇ ಮತ್ತು ಜೂನ್ ತಿಂಗಳಲ್ಲಿ ವೃತ್ತಿ ಜೀವನದಲ್ಲಿ ಪ್ರಗತಿ ಕಾಣುವಂಥದ್ದು ಹೊಸ ಯೋಜನೆಗಳನ್ನ ನೀವು ಕೈಗೆಟ್ಟುಕೊಳ್ಳುವಂತಹ ಸಾಧ್ಯತೆಗಳಿದೆ ಇನ್ನು ನಿಮ್ಮ ವ್ಯವಹಾರವನ್ನ ವಿಸ್ತರಿಸುವುದಕ್ಕೆ ಇದು ಉತ್ತಮವಾಗಿರ್ತಕ್ಕಂಥ ಸಮಯ ನಿಮ್ಮ ಕಷ್ಟಕ್ಕೆ ತಕ್ಕದಾಗಿರ್ತಕ್ಕಂಥ ಫಲ ಈ ಮೇ ಮೇ ಮತ್ತು ಜೂನ್ ತಿಂಗಳಲ್ಲಿ ನಿಮಗೆ ಸಿಗ್ತಾ ಇರತಕ್ಕಂಥದ್ದು ಇನ್ನು ಈ ಅಕ್ಟೋಬರ್ ಮತ್ತು ನವೆಂಬರ್ ತಿಂಗಳಲ್ಲಿ ಪ್ರೀತಿ ಮತ್ತು ಸಂಬಂಧಗಳಲ್ಲಿ ಹೆಚ್ಚು ಸಾಮರಸ್ಯ ಇರತಕ್ಕಂಥದ್ದು ಬಾಂಧವ್ಯ ಬೆಳೆಯುವಂಥದ್ದು ಅವಿವಾಹಿತರಿಗೆ ಶುಭ ಸುದ್ದಿ ಇರುತ್ತೆ ಮದುವೆ ಯೋಗಗಳು ಆಧ್ಯಾತ್ಮಿಕ ವಿಷಯಗಳಲ್ಲಿ ಬಹಳಷ್ಟು ಆಸಕ್ತಿ ಹೆಚ್ಚಾಗುತ್ತೆ ಈ ವರ್ಷದಲ್ಲಿ ಧನು ರಾಶಿಯವರಿಗೆ ಆಲ್ಮೋಸ್ಟ್ ನಿಮ್ಗೆ ಮದುವೆ ಆಗಿಲ್ಲ ಅಥವಾ ಮಕ್ಕಳ ವಿಚಾರದಲ್ಲಿ ಚಿಂತೆ ಮಾಡ್ತಾ ಇದ್ರೆ ಅಂಥವ್ರಿಗೂ ಕೂಡ ಒಂದು ಒಳ್ಳೆ ಅವಕಾಶಗಳು ಈ ಒಂದು ವರ್ಷದಲ್ಲಿ ಕಂಡು ಬರ್ತಾ ಇರತಕ್ಕಂಥದ್ದು ಆದ್ರೆ ಕೆಲವು ಸವಾಲುಗಳು ಇದೆ ಈ ವರ್ಷದಲ್ಲಿ ಸುಲಭವಾಗಿ ಸಕ್ಸಸ್ ಅನ್ನುವಂಥದ್ದು ಇಲ್ಲ ಅದಕ್ಕಾಗಿ ನೀವೇನ್ ಮಾಡಬೇಕು ಪರಿಹಾರವನ್ನ ಮಾಡಿಕೊಂಡ್ರೆ ನೀವು ಅಂದುಕೊಂಡಿದ್ದಕ್ಕಿಂತಲೂ ಹೆಚ್ಚಿನ ಮಟ್ಟದಲ್ಲಿ ನೀವು ಲಾಭವನ್ನ ಕಾಣಲಿಕ್ಕೆ ಅವಕಾಶಗಳು ಸಿಗುತ್ತೆ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ ಆರನೇ ಶಲ್ಲಿ ಏನೆಲ್ಲ ಒಂದು ಪರಿಹಾರಗಳನ್ನ ಮಾಡ್ಕೋಬೇಕು ಅಂತಂದ್ರೆ ನೋಡಿ ಆ ಈ ವರ್ಷದಲ್ಲಿ ಆ ಗ್ರಹಗಳ ಒಂದು ಅಹ್ ಅಶುಭ ಪರಿಣಾಮಗಳನ್ನ ಕಡಿಮೆ ಮಾಡ್ಲಿಕ್ಕೆ ನಿಮ್ಮ ಶುಭ ಪರಿಣಾಮಗಳನ್ನ ಹೆಚ್ಚಿಸಿಕೊಳ್ಳೋದಕ್ಕೆ ಈ ಕೆಲವು ಪರಿಹಾರಗಳನ್ನ ನೋಡಿ ವಿಶೇಷವಾಗಿ ಗುರು ಗುರುಗ್ರಹದ ಪ್ರಭಾವವನ್ನು ಹೆಚ್ಚು ಮಾಡೋದಕ್ಕೆ ಗುರುವಾರದ ದಿವಸ ಉಪವಾಸ ವ್ರತವನ್ನ ಆಚರಣೆ ಮಾಡುವಂಥದ್ದು ಹಳದಿ ಬಣ್ಣದ ಬಟ್ಟೆಯನ್ನ ಧರಿಸ್ತಕ್ಕಂಥದ್ದು ಬಡವರಿಗೆ ಬಾಳೆಹಣ್ಣು ಅಥವಾ ಬೇಳೆಯನ್ನ ದಾನವನ್ನಾಗಿ ನೀಡ್ತಕ್ಕಂಥದ್ರಿಂದ ಬಹಳ ಅದ್ಭುತವಾಗಿರತಕ್ಕಂಥ ಫಲ ಸಿಗುತ್ತೆ ಶನಿ ಗ್ರಹದ ಪ್ರಭಾವವನ್ನು ನಿಯಂತ್ರಣ ಮಾಡಲಿಕ್ಕೆ ಶನಿವಾರದ ದಿವಸ ಶನಿ ದೇವಾಲಯಕ್ಕೆ ಭೇಟಿ ನೀಡಿ ಎಳ್ಳೆಣ್ಣೆ ದೀಪವನ್ನು ಹಚ್ಚುವಂಥದ್ದು ಇನ್ನು ಅಸಹಾಯಕರಿಗೆ ಮತ್ತು ಪ್ರಾಣಿಗಳಿಗೆ ಆಹಾರವನ್ನ ನೀಡುವಂಥದ್ದು ಶನಿ ಮಂತ್ರವಾದ ಓಂ ಶಂ ಶಣೇಶ್ವರಾಯ ನಮಃ ಎನ್ನುವಂತಹ ಈ ಮಂತ್ರವನ್ನ ಜಪಿಸ್ತಕ್ಕಂಥದ್ರಿಂದ ಬಹಳ ಒಳ್ಳೆ ಫಲ ಸಿಗುತ್ತೆ ಇದು ಗಮನದಲ್ಲಿಟ್ಕೊಳ್ಬೇಕು ಬಹಳ ಸುಲಭವಾದ ಪರಿಹಾರಗಳು ಇದನ್ನೆಲ್ಲ ಬಹಳ ಇದನ್ನ ಮಾಡ್ಕೊಳ್ಳಿ ಇನ್ನು ದೈನಂದಿನ ಆಚರಣೆಗಳು ಯಾವ ತರ ಇರ್ತದ ಇರಬೇಕು ಅನ್ನುವಂಥದ್ದು ನೋಡಿ ಪ್ರತಿದಿನ ಸೂರ್ಯ ದೇವರಿಗೆ ಅಹ್ ನಮಸ್ಕಾರವನ್ನ ಮಾಡಿಸ್ತಕ್ಕಂಥದ್ದು ನಿಮ್ಮ ಆತ್ಮವಿಶ್ವಾಸ ಹೆಚ್ಚಾಗುತ್ತೆ ನಿಮ್ಮ ಸಕಾರಾತ್ಮಕ ಶಕ್ತಿಯನ್ನ ಅಹ್ ತೊಡೆದು ನ ಈ ಸಕಾರಾತ್ಮಕ ಶಕ್ತಿಯನ್ನ ಹೆಚ್ಚಾಗುತ್ತೆ ನಕಾರಾತ್ಮಕ ಶಕ್ತಿಯನ್ನ ಹೋಗುತ್ತೆ ಇನ್ನು ಈ ಮಂತ್ರ ಜಪವನ್ನ ಓಂ ನಮೋ ನಾರಾಯಣ ನಮಃ ಎಂಬ ಈ ಮಂತ್ರವನ್ನ ನಿಯಮಿತವಾಗಿ ಜಪಿಸ್ತಕ್ಕಂಥದ್ರಿಂದ ವಿಷ್ಣುವಿನ ಕೃಪೆಗೆ ಪಾತ್ರವಾಗುವಂಥದ್ದು ಇದರಿಂದ ನಿಮ್ಮ ಜೀವನದಲ್ಲಿ ಶಾಂತಿ ನೆಮ್ಮದಿ ಸಮೃದ್ಧಿ ಹೆಚ್ಚಾಗುವಂತ ಸಾಧ್ಯತೆಗಳಿದೆ ನೋಡಿ ಅನೇಕ ಸವಾಲುಗಳ ಮಧ್ಯದಲ್ಲಿ ನೀವು ಈ ವರ್ಷದಲ್ಲಿ ಈ ಪರಿಹಾರಗಳನ್ನ ನೀವು ಶ್ರದ್ಧೆ ಮತ್ತು ಭಕ್ತಿಯಿಂದ ಮಾಡಿಕೊಂಡಿದ್ದೆ ಆದ್ರೆ ಬಹಳ ಅದ್ಭುತವಾಗಿರ್ತಕ್ಕಂಥ ಫಲಗಳು ಈ ಒಂದು ವರ್ಷದಲ್ಲಿ ನಿಮಗೆ ಸಿಗ್ತಾ ಇರತಕ್ಕಂಥದ್ದು ಒಳ್ಳೆ ಫಲಗಳು ಸಿಗಲಿ ತಾಯಿ ಅನ್ನಪೂರ್ಣೇಶ್ವರಿ ಸಕಲ ಅಷ್ಟೈಶ್ವರ್ಯಗಳನ್ನ ಕೊಟ್ಟು ಕರುಣಿಸಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ಸರ್ವೇ ಜನ ಸುಖಿನೋ ಭವಂತು